ಹೋಗಿ ಶಾಸ್ತ್ರನಾರು ಕೇಳ್ಕೊಬರೋಗಿದ್ದಡವ. ಏನು ಪಟೇಲಪ್ಪನ ಮನೆ ತಕೊಂಡ್ಮೇಲೆ ಸುಮ್ಮನೆ ಒಂದು ತಪ್ಪ ಒಂದು ಗ್ರಾಚಾರಗಳು ಕೆಜಿಕತ್ತ ಕೂತವೆ, ಏನು ಮಾಡೋದಂತಾನೆ ಗೊತ್ತಾಯ್ತಾ ಇಲ್ಲ.
ಅಯ್ಯೋ, ನಿನ್ನೆ ಸಂಜೆನೇ ಆಯ್ತಲ್ಲಪ್ಪ ಹಾಸ್ಪಿಟ್ಲಿಗೆ ಕರ್ಕೊಬರೋದಕ್ಕೆ. ಹೋಗ್ನೇ ಇಲ್ಲ ಕಣ್ ಮಗ. ಲ ಯಾವ ಬಾಡಿಗೆ ಬಂದ್ರು ಹೋಗೋಕ್ಕೆ ಬೇಡ ಬೇಡ ಅಂತಾರೆ. ಹೋಗೊಂದು ಸುತ್ತ ಮನೆ ನೋಡ್ಕೊ ಬರ್ತಾರೆ, ಬೇಡ ಅಂತಾರೆ. ಎಷ್ಟೇ ಕಮ್ಮಿ ಕೊಟ್ಟರು ನಾವು ಇರಕ್ಕಿಲ್ಲ ನಾವು ಇರಕ್ಕಿಲ್ಲ ಅಂತಾರಲ್ಲ, ಹೆಂಗೆ ಮಾಡೋದು ಹೆಂಗೆ ಮಾಡೋದ್ಲ? ಒಳಗೆ ಹೋದ್ರೆ ನಮಗೆ ತಳ್ದಂಗೆ ಆಯ್ತದೆ. ಮನೇಲಿ ಅಷ್ಟಪ್ಪ ಮನೆ ತಗೊಬಿಟ್ಟು ಇಪ್ಪತ್ತೈದು ಲಕ್ಷ ಕೊಟ್ಟು ಅಚ್ಚುಕಟ್ಟಾಗಿ ಎಲ್ಲರೇ ಒಂದು ಎಕರೆ ಎರಡು ಎಕರೆ ಜಮೀನೇ ಬರೋದು. ಸುಮ್ಮನೆ ತಗೊಂಡು ತಗೊಂಡಿದ್ರೆ ಆಯ್ತಿತ್ತಿಲ್ವಾ? ಮನೆ ಆಸೆ ಮಾಡ್ಕೊಂಡು ನಂಗೆ ಆವತ್ತೇ ಅನುಮಾನ. ಅವಯ್ಯ ಏನು ಅವ್ರಿಗೇನು ಯಾವ್ದಕ್ಕೆ ದರಿದ್ರ ಕೊಟ್ಟಿದ್ದ ದೇವರು, ಏನು ದುಡ್ಡು ಕಾಸು ದರಿದ್ರ ಬೈದ ಅವನಿಗೆ ಪಟೇಲಪ್ಪನಿಗೆ. ಮಕ್ಕಳು ಬೇಕಾದಂಗೆ ಇರೋ ಮಕ್ಕಳೆಲ್ಲ ಒಂದು ಎರಡು ಮೂರು ಜನ ಪಾರಿಂಗಲ್ಲೇ ಅವ್ರೆ. ಹಾಂ, ಬೇಕಾದಂಗೆ ಬದುಕಿ ಬಾಳ್ತಾರೆ. ಅವ್ರ ಮನೆ ಮಾರೋದಂದ್ರೆ ಏನಿಲ್ಲ ಅರ್ಥ, ಊರಿಗೆ ದೊಡ್ಡ ಕುಳ ಅವರು, ಅದರಲ್ಲಿ ಅರ್ಥ ಮಾಡ್ಕೋಬೇಕಲ್ವಾ? ಪೆದ್ಮುಂಡೆ ಮಗನೇ ಬಂದು ನೀನು ಕೇಳ್ದ ಅಂದ್ಬಿಟ್ಟು ಹ್ಞೂ ಅನ್ಕೊ ಒಪ್ಕೊಬಿಟ್ಟಲ್ಲ. ಹೋಗೋಗು, ನೀನು ಯಾವ ಬುದ್ಧಿ ಕಲ್ತಿದಿ ಅಂತ.
ಅಯ್ಯೋ ಈಗ ಆಗಿರೋದು ಆಯ್ತು, ತಗೊಂಡು ಆಯ್ತು ಎಲ್ಲ ಆಗದ. ಈಗ ಏನು ಮುಂದೆ ಏನು ಮಾಡ್ಬೇಕು ಅದನ್ನ ಹೇಳು ನೀನು. ಇಲ್ಲಿ ರಾಗ ಹೇಳ್ಕೊಂಡು ಕೂತ್ಕೊಬೇಡ.
ಅದನ್ನೇ ಕಲ ಅದನ್ನೇ ಈಗ ನಾನು ಹೇಳೋದು ಕೇಳು ಮಗ, ಈಗ ಅದು ಅವಶ್ಯಕತೆ ಇಲ್ಲ ಸರಿಯಾ? ಹೋಗು ಪಟೇಲಪ್ಪನ ಕುಟ್ಟು ಮಾತಾಡ್ಕೊಂಡು ಒಂದು ಮಾತಂಗೆ ಅನ್ಬಿಟ್ಟು ಬರೋಗು, ನೋಡೋದು ಏನಂದದು. ನೀವು ಅದೇನು ಎಷ್ಟು ತ ನಾವು ತಗೊಂಡಿದ್ವೋ ಅಷ್ಟಕ್ಕೆ ನಿಮಗೆ ಕೊಟ್ಬಿಡ್ತೀವಿ ವಾಪಸ್ಸು, ನಮಗೆ ಬೇಡ ಅಂದ್ಬಿಟ್ಟು ಇರೋ ವಿಷಯನೇ ಹೇಳ ಮಗ. ಏನು ಎದ್ರು ಕೈ ಹೇಳಕ್ಕೆ ಕಾಲ್ ಥರ ಮಾಡಿದಾವೆ ಎದ್ರು ಕಳಕ್ಕೆ.
ಹಂಗಲ್ಲ ಕಣವ, ಈಗ ಹೆಂಗವ ಕೇಳಕ್ಕದದು ಏನಾರು ಗಿಂದರು ಅಂತ ಕಣವ.
ಅಯ್ಯೋ ಅದೇನೋ ಅಲ್ಲಿ ಮಗ ಸರಿಲ್ಲ ಕಲ, ಸುಮ್ಮನೆ ಹೋಗ್ಬಿಟ್ಟು ಯಾವುದು ಬೇಡ, ಹೋಗ್ಬಿಟ್ಟು ನೀನು ಸುಮ್ಮನೆ ನಮಗೆ ಬೇಡ ಮನೆ, ಯಾಕೋ ನಮಗೆ ತಗೊಂಡ್ಮೇಲೆ ಗ್ರಾಚಾರ ಕೆಟ್ಟದೆ ಪಟೇಲಪ್ಪ, ವಾಪಸ್ಸು ಕೊಟ್ಬಿಡ್ತೀವಿ ಮನೆ, ಬೇಕಾದ್ರೆ ನಾವು ಎಷ್ಟು ತಗೊಂಡಿದ್ವೋ ಅಷ್ಟನ್ನೇ ಕೊಡಿ, ಇಲ್ವಾ ಒಂದೆಲ್ಲ ಸಹ ಕಮ್ಮಿ ಇಟ್ಕೊಂಡೆ ಕೊಡಿ ಅಂತ ಅನ್ನು. ಇನ್ನೇನು ಮಾಡಿ ಹೋಗಿ ದಡಿನ ಸಿಕ್ಕಾಕೊಂಡಿವೆಲ್ಲ.
ಅಯ್ಯೋ, ಅದೇನೋ ಆಚಾರಕ್ಕದು ಹೋಗು, ನಮಗೆ ಆ ಮನೆಗೆ ಹೋದ್ಮೇಲೆ ನಡಿಬಾರ್ದು ನಡೆದು ಬಿಡ್ತು ಮಾತ್ರ. ಅದು ಯಾಕೆ ಬೇಕು ತೂ, ನಾವು ಅಚ್ಚುಕಟ್ಟಾಗಿ ಶಾಸ್ತ್ರ ಗೀಸ್ತ್ರ ಎಲ್ಲ ಕೇಳ್ಕೊಂತ ತಗೋಬೇಕಾಗಿತ್ತು.
ನೀವೇ ಅಲ್ವಪ್ಪ ಆತ ಗಿಟ ಆಂಜನೇಯನ ಕರ್ಕೊಂಡು ಮಾಡ್ಕೊಂಡಿದ್ದು, ಈಗ ಏನು ಮಾಡೋಕ್ಕದು?
ಅಪ್ಪ ಹೋಗ್ಬಿಟ್ಟು ಕೇಳ್ಕೊಬರಕಪ್ಪ ನೋಡದ ಪಟೇಲಪ್ಪರ ಏನಂದರು ಅಂತ. ಹ್ಞೂ ಹೋಯ್ತೀನಿ ಸುಮ್ಕಿಲ್ಲ ಮಗ, ಹೋಯ್ತೀನಿ. ಅವಯ್ಯ ಬರಲಿ ಮೈಸೂರಲ್ಲ ಅವನಲ್ಲ. ಅದು ಏನು ಕತೆ ಕಾಣಿ ಆಗ ಎಲ್ಲ ಅಂತಿದ್ರಲ್ವಾ ಅವ ದ- ಆಗ ಅವ್ರ ಪಟೇಲಪ್ಪವ್ರು ಈಗಿಲ್ವ, ಅವ್ರ ತಾತ ಏನೋ ಯಾವುದೋ ಒಂದು ಹೆಣ್ಣ ಮನೆ ಕೆಲ್ಸಕ್ಕೆ ಅಂತ ಬತ್ತಂತಲ್ಲ ಪಕ್ಕದೂರಿಂದವ. ಅವ ಹೆಣ್ಣ ಕೆಡ್ಸ್ಬಿಟ್ಟು ಆ, ಬಾವಿ ಒಳಕ್ಕೆ ಅದೇ ಬೊಸರಾಬಿಡ್ತು ಅಂದ್ಬಿಟ್ಟು ಬಾವಿ ಒಳಗೆ ಹಾಕ್ಬಿಟ್ಟ ಸಾಯಿಸ್ಬಿಟ್ಟು ಅಂತ ಎಲ್ಲ ಮಾತಾಡ್ಕೊತಿದ್ರು ಆಗ. ನಾವಿನ್ನೂ ಚಿಕ್ಕೋರು, ಆಗಂಗೆ ಅಂತಿದ್ರು.
ಅಯ್ಯೋ ನಿಜವಂತ ಕಲ ಮಗ, ನಿಜವಂತ ಒಟ್ಟಿಗೆ ಎಲ್ಲ ಅಂತಿದ್ರಪ್ಪ. ದೊಡ್ಡವ್ರದಲ್ವಾ, ದೊಡ್ಡವ್ರದ್ದು ಅಷ್ಟು ಸುಲಭವಾಗಿ ಹೊರಗೆ ಬಂದದ. ಮುಚ್ಚಾಕಿದ್ರು ಮುಚ್ಚಾಕಿದ್ರು ಪಾಪ. ಹೆಣ್ಣು ಒಂದು ಹೆಣ್ಣು ಒಬ್ಳು ಹೆಂಗಸು ಕೆಲ್ಸ ಇಲ್ದಾನೆ ಮ ಬರ್ತಾನ ಅಲ್ವಪ್ಪ, ಕೆಲಸ ಹುಡುಕ ಹುಡುಕ ಬಂದು ಬಂದಾಗ ಹಂಗೆ ಮುಂಡೆ ಮಗ ಆ ಥರ ಮಾಡಿಬಿಟ್ಟಿದ್ನಂತೆ. ಕೆಡಿಸ್ಬಿಟ್ಟು ಬಸ್ರಾಗಿ ಆಮೇಲೆ ಗೊತ್ತಾಗ್ಬಿಡ್ತು ಹಿಂಗೆ ಹಿಂಗೆ ಊರವ್ರಿಗೆಲ್ಲ ಗೊತ್ತಾದರೆ ನನ್ನ ಮಾನ ಮರ್ಯಾದೆ ಹೋಯ್ತದೆ, ಬಸ್ರಿಯಾಗಳ ಅಂದ್ಬಿಟ್ಟು ಮುಂಡೆ ಮಗ ಅದೇನೋ ಏನೋ ಅದು ಏನು ಮಾಡ್ದೋ, ವಾರ್ದ ಹಾಕೋದ್ನೋ ಬಡ್ದು ಹಾಕೋದ್ನೋ ಅದು ಗೊತ್ತಿಲ್ಲಪ್ಪ. ಒಟ್ಟಿಗೆ ಬಾವಿಲಿ ಉಣಾಕ್ಬಿಟ್ಟು ಬಾವಿಲಿಗೆ ಹಾಕ್ಬಿಟ್ಟೆ ಏನವ. ಸುಮಾರು ದಿವ್ಸಕ್ಕಂಟ್ಲುವೆ ಅವನು ಬೀಗ ಗೀಗ ಹಾಕೊಂಡು ಹಿತ್ಲು ಬೀಗ ಹಾಕೊಂಡು ಊರಲ್ಲಿ ಇತ್ತಿತ್ತಿಲ್ಲ ಕಲ ಮಗ. ಆಮೇಲೆ ಇವನು ಉದ್ದ ಆದಮೇಲೆ ಪಟೇಲಪ್ಪ ಅದೇನೋ ಪೂಜೆ ಪುರಸ್ಕಾರ ಮಾಡ್ಕೊಂಡು ಆಮೇಲೆ ಮನೆ ತಕ್ಕ ಬಂದಿದ್ದವರು. ಅಲ್ಲಿಗಂಟ ಯಾರು ಹೋಯ್ತಿದ್ದಿಲ್ಲ. ನಾನು ಅವೆಲ್ಲವ ಏನು ಮೂಢನಂಬಿಕೆ. ಪಟೇಲಪ್ಪ ಇದ್ನಲ್ಲಪ್ಪ ಮನೇಲಿ, ಇಲ್ದ ಹೋಗಿದ್ರೆ ಹೊಸ್ಲು ಒಕ್ಲಿಲ್ದ ಹೋಗಿದ್ರೆ ಏನಾದ್ರು ಅನ್ಬೋದಾಯ್ತು. ಒಕ್ಲಿದ್ದಿದ್ದು ಮನೇನೇ ಅಲ್ವಾ ಅದು. ಮಾತಾಗ ಕಮ್ಮಿ ಕೊಟ್ಟಾಗಲೇ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಒಟ್ಟಿಗೆ ಕಮ್ಮಿಗೆ ಅಷ್ಟಪ್ಪ ಮನೆಯ ಅಷ್ಟೊಂದು ಕಮ್ಮಿ ದುಡ್ಡು ಕೊಟ್ಟಾಗಲೇ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಏನೋ ಅಲ್ಲಿ ಕರ್ಮ ತದೆ ಅಂತ ಏನು ಮಾಡಿ ಅನ್ಕೋತಾರೆ ನೀವಲ್ಲ, ಏನು ಮಾಡೋಕ್ಕಾಗಿಲ್ಲ. ಹೋಗ್ಬಿಟ್ಟು ಮಗ ಮಾತಾಡ್ಕೊ ಬರೋಗು ಮಗ, ಉಣ್ಕೊಂಡು ಹೋಗು. ಹೋಗ್ಬಿಟ್ಟು ಹೇಳು, ನಮ್ಗೆ ಯಾಕೋ ಈ ಮನೆಗೆ ಬಂದ್ಮೇಲೆ ಸರಿ ಆಯ್ತಾ ಇಲ್ಲ, ಗ್ರಹಗತಿ ಯಾಕೋ ಸರಿ ಆಯ್ತಾ ಇಲ್ಲ, ನಮಗೆ ಬೇಡ ಇದು, ನಮಗೆ ನಿಮ್ಮ ಮನೆ ನೀವು ವಾಪಸ್ ತಗೊಬಿಡಿ ಅಂತ ಅನ್ನು.
ಒಪ್ಬೇಕಲ್ಲ, ಅದಕ್ಕಪ್ಪ ಒಪ್ಪಕ್ಕಿಲ್ಲ ಅಂದ್ರೆ ನಮ್ಗೆ ಇಷ್ಟ ಇಲ್ಲ ಅಂತ ಅನ್ನೋದು. ಓ ಹಂಗಂದ್ರೆ ಕೇಳಾರಲ್ಲ ನೀನು ಒಳ್ಳೆ ಸರಿ ಕಲ ಮಗ, ಹಂಗಂದ್ರೆ ಕೇಳಾರ ಹಂಗಂದ್ರೆ ಕೇಳಾರಪ್ಪ. ನೋಡ ತಾಡಪ್ಪ, ಹೋಗ್ಬಿಟ್ಟು ಒಂದು ರೌಂಡ ಕೇಳ್ಕೊ ಬರ್ತೀನಿ. ಸುಮ್ಮನೆ ಎಲ್ಲ ಯಾಕೆ ಹೋಗೋದು, ಒಂದ್ಸಲ ಕೇಳ್ಕೊ ಬರೋದ.
ಆಯಿತು, ಮೊದಲು ಕೇಳ್ಕೊ ಬರೋಗು.
ಸಾಸ್ರ ಕೇಳ್ಬಿಡ್ಬೇಕಾಗಿತ್ತು ಕಣವ.
ಇಲ್ಲ ಹೋಗು, ಯಾವ ಸಾಸು ಬೇಡ, ಯಾವುದು ಬೇಡ. ಅವ್ರು ಒಂದು ಹೇಳೋದು ಅದು ಮುನ್ಸ್ಕೆಟ್ಟೋಗೋದು ಅದೆಲ್ಲ ಯಾಕೆ? ಮನೆನೇ ಕೊಟ್ಮೇಲೆ ಮನೆನೇ ಕೊಟ್ಬಿಡೋದು ಅಂತ ತೀರ್ಮಾನ ಮಾಡ್ಕೊಂಡ್ಮೇಲೆ ಇನ್ಯಾಕ್ಲ? ಈಗ ಗೋವಿಂದ ಮನೆಯ ಆಡ ಇಟ್ಟಿದ್ದು ಅದನ್ನ ಬುಡ್ಸ್ಕೊಂಡ ಸರಿಯಾ? ಮಹಾದೇವನಿಗೂ ಅವ್ರ ಮಾವ ಕೊಟ್ಟರು ಮೈಸೂರಲ್ಲಿ ಮನೆ ಅದೇ, ಇದು ನಿಮ್ಗದೇ, ಇನ್ನೊಂದು ಹಳೆ ಹಟ್ಟಿ ಅದೇ, ಇನ್ನೇನು ಇನ್ನೆಷ್ಟು ಮನೆಗಳು ಬೇಕು? ಆಮೇಲೆ ತೋಟದ ಮನೆ ಅದೇ, ಸಾಕಾಕಿಲ್ವಾ? ಸಾಲ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂಡು ನೀನು ಬಡ್ಡಿ ಕಟ್ಕೊಂಡು ಎಷ್ಟು ದಿವ್ಸ ಓದಿ ಅದೇ ದುಡ್ಡು ಇಸ್ಬಿಟ್ಟು ಸಾಲದವ್ರು ಕೊಟ್ಬಿಟ್ಟು ನಿಮ್ಮದೇ ಕಾಲ ಕಳಿಲ್ಲ. ಅವಳಿಗೂ ಆಯ್ಕೆ ನೀನು ಇರ್ತಿಗ್ವೆ. ಅವಳು ಸುಸ್ತು ಸಂಕಟ ಅಂತಾಳೆ. ಆದಷ್ಟು ಅಲ್ಲಿ ಯಾರನ್ನಾರು ಒಬ್ಬರನ್ನ ಕೆಲಸದವ್ರು ಇಸ್ಕೊಂಡು ಯಾರು ಇಸ್ಕೊ. ತಿಮ್ಮಪ್ಪ ಮನೆ ಈ ಸಂಬಳ ಕೊಡ್ತೀವಿ ಬರ ದಿವ್ಸಕ್ಕೊಂದ ದಿವ್ಸಕ್ಕೊಂದು ಇನ್ನೂರು ಮುನ್ನೂರು ಕೊಡ್ತೀನಿ ಅಂದ್ರೆ ಬರ್ತಾನೆ ಅವನು. ಬೆಳಗ್ಗೆ ಗಿಳಕ ಕೇಳಕ್ಕೆ ತರಕಾರಿ ಕುಯ್ ಕೊಡೋಕೆ ಎಲ್ಲಕ್ಕೆ ಮಾಡ್ಕೊಡ್ತಾನೆ. ಇನ್ನು ಈ ಹುಡುಗ ಸುಸ್ತು ಸುಸ್ತು ಅನ್ಕೊಂಡು ಈ ಊಟ ಉಂಡಾಗ ಇದು ಮಾಡ್ಕೊತಾಳೆ. ಆ ಸವಾಸ ಬೇಡ. ಈಗ ಸಾಲ ತೀರ್ಸ್ಬೇಕು ಅಂದ್ಬಿಟ್ಟಾರಲ್ಲ, ಇಷ್ಟು ಜೀವಕ್ಕಾಗಲಿ ಆಗದ ಹೋಲಿ ಹೋಗಿ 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 ಕೆಲಸ ಮಾಡಲೇಬೇಕು ಹೋಟ್ಲಲ್ಲಿ. ಆಗ ಮಾಡ್ಕೊಂಡ್ರಾಯ್ತು ಬಿಟ್ರಾಯ್ತು. ಏನು ಏನು ಯಾವ ಯಾರಿಗೆ ಸಂಪಾದನೆ ಮಾಡೋಕ್ಕೆ ಹೋಗು, ಅವ್ರವರೇ ಬುದ್ಧಿವಂತರಾಗವ್ರೆ ಸಂಪಾದನೆ ಮಾಡ್ಕೊತಾರೆ, ತಲೆಗೆಡ್ಸ್ಕೊಬೇಡ. ಹೋಗ್ಬಿಟ್ಟು ಪಟೇಲಪ್ಪನ ಕೈಲಿ ಮೊದಲು ಮಾತಾಡ್ಕೊ ಬಂದ್ಬಿಡಲ್ಲ ಮಗ. ಸುಮ್ಮನೆ ಆಮೇಲಿಂದ ಇನ್ಯಾಕೆ ಅವ್ರಿಗೆ ಮನೆ ಅಕಸ್ಮಾತ್ ಆಯಿತು ಬರೀ ಮನೆ ನಮಗೆ ಅಂತ ಅಂದಾಗ ಬೇಕಾರೆ ಇನ್ನೇನು ಮುಗ್ದೋಯ್ತಲ್ಲ ಕತೆ.
ಓ ನೋಡ ತಾಡಪ್ಪ, ಹೋಗ್ಬಿಟ್ಟು ಬರ್ತೀನಿ. ನೋಡೋದು ಏನಂದ್ರೆ ಪಟೇಲಪ್ಪರು, ಹೋಗಿ ಕೇಳ್ಕೊ ಬರ್ತೀನಿ ತಾಡಜ್ಜಿ.
ಅದೇ ಕಣಪ್ಪ ಕೇಳ್ಕಬ್ಬ, ನೋಡೋದು ಆಮೇಲೆ ಮುಂದ್ಲು ದಾರಿ, ಈಗಲೇ ಯಾಕೆ ತಲೆಗೆಡ್ಸ್ಕೋಬೇಕು ಎಲ್ಲಕ್ಕೂ.
ಸರಿ ಮತ್ತೆ ಹೋಗ್ಬಿಟ್ಟು ಬರ್ತೀನಿ ರೀ. ಏನು ಹಿಂಗಮ್ಮರು, ಏನು ಹಿಂಗೆ ಹಾಕ್ಕೊಂಡು ಏನು ಜವಾಬ್ದಾರಿ ವಹಿಸ್ಕೊಬಿಟ್ರಲ್ಲ.
ಅಲ್ಲಕ್ಕೆಲ್ಲ ಮಗನೇ, ಹಾಂ ನಾನೇನೋ ಗೊತ್ತಾಗ್ತಾನೆ ಮುನ್ಸ್ಕಟ್ಕೊಂಡು ಹೋದ್ರೆ ಕಳ್ಳನ ಮಕ್ಳು ಯಾರು ಕರೆಯಕ್ಕೆ ಬರ್ಬೇಡ್ದ ನೀವು? ನೀವು ಸರಿಯಾದವ್ರ ಕಲ.
ಹ್ಞೂ ಬಂದ್ಬಿಡು, ನೀನು ಓದಂಗೆ ಓದಂಗೆ ಹೇಗೆ ಬರ್ತೀವಿ ನೋಡ್ ದೊಡ್ಡಜ್ಜಿ.
ಹ್ಞೂ ಕರೆಯಕ್ಕೆ ಹೋಗು, ಕರೆಯಕ್ಕೆ ಹೇಳಣ. ಇವಳು ಮುನ್ಸ್ಕೊ ಮುನ್ಸ್ಕೊ ಹೋಲಿ, ಇನ್ನು ಕಡೆ ಕರೆಯಕ್ಕೆ ಬೇರೆ ಹೋಗಿ. ನೋಡ್ದಪ್ಪ ನೋಡ್ದ ಹೆಂಗಂತ ಇದ್ದಾಳು ಅಂದ್ಬಿಟ್ಟು ನಿಮ್ಮ ಅಜ್ಜಿ.
ಆಯಿತು ಸುಮ್ಮನೆ ರಜ್ಜಿ, ನಿನ್ಗೇನು ಅರಿಯಾಗಿಲ್ಲ ಇಲ್ಲಿ. ನಿಮ್ಮದೇ ಉಣ್ಕೊ ತಿನ್ಕೊಂಡು ನಿಮ್ಮದೇ ಕಾಲ ಕಳೆದ್ ಕಲಿ ಸುಮ್ಮನೆ ನೀನು. ಒಳ್ಳೆ ಸಣ್ಣ ಮಕ್ಳಾಡಂಗೆ ಆಡ್ಬಿಡ.
ಅಯ್ಯೋ, ಇನ್ನು ಹಂಗೆ ಆಡೋಣ ಸುಮ್ಕಿಲ್ಲ ಮಗ. ನನಗೆ ಹೊಲ್ತಾವ ಇರಕ್ಕೆ ಆಗಿತ್ತಿಲ್ಲ ಕಲ. ಅಯ್ಯೋ, ಎದ್ರಕೆನೆ ಆಗೋದು. ಕರೆದ್ರೆ ಸಾಕು ಅಂತಿದೆ ಕಣಪ್ಪ. ಯಾರು ಕರೆದ್ರೆ ಸಾಕು ಅಂತಿದೆ, ಹಂಗಾಗಿತ್ತು. ಇನ್ನೆಲ್ಲೂ ಒಕ್ಕೂ ಇಲ್ಲ ಕಲ, ಇನ್ನೆಲ್ಲೂ ಒಕ್ಕೂ ಇಲ್ಲ. ಏನಾರು ಮಾಡ್ಕೊಳ್ಳಿ, ನನಗೇನು ಬೇಕಾಗಿರೋದು ಒಂದು ಮುದ್ದೆ ಇಟ್ಟು ಎಲ್ಲದಕ್ಕೂ ಯಾಕಪ್ಪ ತಲೆಗೆಡ್ಸ್ಕೊಳ್ಳೋದು ನಾನು? ಯಾಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ಊಟ ಉಣ್ಲಕ್ಕೆ ಎಲ್ಲ ಅಲ್ಲ ನಿಮ್ಮ ಅವನ.
ಹ್ಞೂ, ನಾಷ್ಟ ಮಾಡ್ತಲ್ಲ, ಆ, ಕೋ ಅದೇನೋ ನಾಷ್ಟಕ್ಕೆ ಮಾಡಾಳಕಂತಡ್ರಿ, ತಿನ್ನಿ ನೀವೇ.
ತಿನ್ನದ ತಿನ್ನದ ಮೊದಲು ನನ್ನ ಮಗ ಬಂದ್ಬಿಡ್ಲಿ, ಸುಮ್ಕಿರ್. ಕೇಳ್ಕೊಂಡು ಕೇಳ್ಕೊಂಡು ಪಟೇಲಪ್ಪ ಏನಂದ ಅಂದ್ಬಿಟ್ಟು ಬಂದ್ಬಿಡ್ಲಿ. ಯಾಕೋ ಮನ್ಸು ಸಮಾಧಾನನೇ ಇಲ್ಲ ಕಲ ಮಗ. ಏನು ಕತೆಯೋ ಕಾಣಕತ್ತೋಗ. ಆತ್ರ ಬಿದ್ಬಿಟ್ರು ಕತ್ ಬಿಡ್ಲ, ಆತ್ರ ಬಿದ್ಬಿಟ್ರು. ಅಷ್ಟು ಕಮ್ಮಿ ಕೊಡ್ತಾರೆ ಅಂದ್ಬಿಟ್ಟು ಹಿಂದೆ ಮುಂದೆ ಯೋಚನೆ ಮಾಡೋದು ತಗೊಬಿಟ್ಟು ಇವತ್ತು ಗ್ರಾಚಾರಗಳು ನೋಡಿ ಹೆಂಗಾಯ್ತವೆ ಅಂದ್ಬಿಟ್ಟು.
ವಿಚಾರಿಸ್ಬೇಕು ಅದಕ್ಕೆ ಏನು ಮಾಡ್ಬೇಕಾದ್ರು ಹೇಳುವೆ ನೀನು. ಈ ಸ್ಟೋರಿ ಹೇಳ್ನೇಲಪ್ಪ.
ಯಾಕಪ್ಪ ಹೇಳ್ತಿಲ್ವಾ? ನಾನು ಹೇಳಿದೆ. ಆ, ಅವೆಲ್ಲ ಸುಮ್ಮನೆ ಇಲ್ಲ ಅನ್ಕೊಂಡು ಏನೋ ಅಂದ್ರು ಸುಮ್ಕಿರ್. ನಾನು ಹೇಳಿದೆ ಕಣ, ನಾನು ಎಲ್ಲನೇ ಇಲ್ಲ ಕತೆ ಬೇಕಾರೆ.
ಹ್ಞೂ, ನನಗೇನೋ ನೀನು ಹೇಳಿದ್ದು ನಂಗೆ ಗೊತ್ತಾಗ್ಲಿಲ್ಲಪ್ಪ. ಅದು ಯಾವಾಗ ಹೇಳಿದ್ದು, ಅದು ಯಾವಾಗ ಬಿಟ್ಟಿದ್ದು ಅತ್ತಾಗೆ. ಈಗ ಬಿಡೋತ್ತಾಗೆ ನೀನು ಮಾಡೋಕ್ಕಾಗಿಲ್ಲ, ಆಗೋಗದೆ. ಈಗ ಸುಮ್ಮನೆ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನೋಡೋದು ಅಪ್ಪ ಹೋಗೋದಲ್ಲ, ಏನಂತ ಮಾತಾಡ್ಕೊ ಬಂದರು ಈಗ ನೋಡೋಕೈತೆ ಬಿಡು.
ಅಪ್ಪ ನೋಡ, ಹೂವು ಉಂಡ್ಲ ಉಂಡ್ಲ ನೋಡಕಪ್ಪ ಒಂಚೂರ.
ಹ್ಞೂ, ನೋಡ್ತೀನಿ ನೋಡ್ತೀನಿ ಕಣಜ್ಜಿ.
ಹೆಂಗೋ ಹಿಂಗೆ ನಗ್ನಗಿತ್ತವ ಎಲ್ಲ ಕುಟುಂಬ ಮಾತಾಡ್ಕೊಂಡು ಕತೆ ಕೊಂಡು ಚೆನ್ನಾಗಿದ್ದೆ ಮಗ. ನೋಡಿ ಈಗ ಮನೆ ಹೆಂಗೆ ಕಳೆ ಬತ್ತು ಅಂತ. ನೀನು ಹೋದ್ಮೇಲೆ ನಾನು ಊರಿಗೆ ಹೊಂಟೋಗ್ಬಿಟ್ಟೆ, ನಾನು ಇರೋಕ್ಕಾಗ್ದಾನೆ. ಅಚ್ಚುಕಟ್ಟಾಗಿ ನಗ್ನಗಿತ್ತವ. ಈಗ ಹೆಂಗಿದೆಯೋ ಹಂಗಿದ್ ಬಿಡು. ಸುಮ್ಮನೆ ಅದು ಇದು ಅಂತ ತಲೆಗಟ್ಟಿಸ್ಕೊಬೇಡ, ಬೇಡದಲ್ಲ ನೀವೇ. ಸರಿ ಬಿಡಕ್ಕ. ಅಯ್ಯೋ, ನಾನು ಇನ್ನೆಲ್ಗೆ ಹೋಗೋಣವ? ನನಗೂ ಹೊಲ್ತವ ಇದ್ದಿ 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 ಅಲ್ಲಿ ತೋಟ ತಾವು ಎದಕ್ಕೆ ರಾತ್ರಿ ಒಂದು ಹೊತ್ತಲ್ಲಿ ಏನಾದ್ರು ನೆನ್ಸ್ಕೊಬಿಡೋಣ ದಯ್ಯಪ್ಪ ಇಂದ. ಏ ನಾಯಿಗಳು ಅಕ್ಕ ಮನೆ ಸುತ್ತಲೂ ಬಡ್ಕೊಳ್ಳವು ಕಣಕ್ಕ. ಏನು ಒಂದು ರೌಂಡ್ ಬಂದ್ಬಿಡವು. ಅವತ್ತಂತೂ ಅಮಾಸೆ ದಿವಸವ ಅವ್ವ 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 ಏನು ಹೊಸಿ ಅಳ್ತಿದ್ದಿಲ್ಲ ಕಣಕ್ಕ. ಅದೇನು ಕಣೆ, ಅವ್ವ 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 ಅನ್ಕೊಂಡು ಅಳೋದು ಕಣಕ್ಕ, ಅಳೋದು. ಅದೇನೋ ಖರ್ಚ್ಕೊಳ್ಳೋದು ಅಷ್ಟೊತ್ತಿಗೆ ಅಂತ ಮಾಡಂಗೆ ಆಗ್ಬಿಡ್ತು ಕಣಕ್ಕ. ಅಯ್ಯೋ ಅಪ್ಪ, ಏನಪ್ಪ ಮಾಡೋದು ಅನ್ಕೊಂಡು ಗಾಬರಿ ಆಗಿ ಅಕ್ಕ. ಒಳಗೆ ಬೇರೆ ಬಾತ್ಲಿಲ್ವ, ಬಾತ್ರೂಮ್ ಇಲ್ವಾ, ಹೊರಗಡೆ ಕದಂತ ಇರೋದು. ಅಯ್ಯೋ ಅಯ್ಯೋ, ಜೀವೋ ಕೈ ಹಿಡ್ಕೊಂಡು ಈಚೆ ಬಂದೀನಿ. ಏನು ಸ್ಯಾಲ್ಗೆಲೆ ಗುಯ್ಕೊಬಿಟ್ಟನು ಹುಚ್ಚೆ ಅನ್ಕೊಂಡು. ಇನ್ಮೇಲೆ ಯಾ ನ್ಯಾಯವಾಗಿ ಇರೋದು ಕಲಿ ನೀನು, ಸರಿಯಾ? ಹ್ಞೂ ಸರಿ ಕನಕ, ಆಯಿತು, ಇರ್ತೀನಿ ಬಿಡು. ಇನ್ನು ಯಾವ ಸುದ್ದಿ ಕಟ್ಕೊಂಡು ಏನು, ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.